ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ಒಂದು ವಿವೇಕ ದರ್ಶನ ಚಿಂತನೆಯಲ್ಲಿ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಶೇಷವಾಗಿ ವಿವೇಕ ದರ್ಶನ ಚಿಂತನೆ ಅಂದರೆ ಎಲ್ಲರಿಗೂ ಏನೋ ಒಂದು ಥರ ಕುತೂಹಲ, ಏನೋ ಒಂದು ಥರ ಉಮ್ಮಂಗ ಉತ್ಸಾಹ, ಏನೋ ಒಂದು ಥರ ಹೊಸತನದ ಆಶಾಕಿರಣ ಅಲ್ವಾ? ಯಾಕೆ ಅಂತಂದರೆ ಈ ಒಂದು ಟೈಟಲ್ಲೇ ಆಗಿದೆ, ವಿವೇಕ ದರ್ಶನ. ದರ್ಶನ ಅಂದರೆ ಏನೋ ಒಂದು ಹೊಸದು ನಮಗೆ ಕಾಣಿಸುವಂಥದ್ದು. ವಿವೇಕ ಅಂತಂದರೆ ಎಲ್ಲರಿಗೂ ಬೇಕಾಗಿರುವಂಥ ಒಂದು ಅದಮ್ಯ ಅಂತ ಶಕ್ತಿ, ಜಾಗೃತಿ, ಪ್ರಜ್ಞೆ. ಯಾರಿಗೆ ತಾನೇ ಬೇಡ ಪ್ರಜ್ಞೆ? ಮೂರ್ಛೆ ಹೋದ ಎಲ್ಲರಿಗೂ ಕೂಡ ಪ್ರಜ್ಞೆ ಬೇಕಲ್ವಾ? ಎಷ್ಟು ಪೆಟ್ಟುಗಳನ್ನು ತಿನ್ನೋದು? ಹಾಗೆ ಜಗತ್ತಿನಲ್ಲಿ ನಾವೆಲ್ಲರೂ ಕೂಡ ಬದುಕಿರುವ ಶವಗಳ ಹಾಗಿದ್ದೇವೆ ಅಂದರೆ ಒಳಗಡೆ ಆತ್ಮ ಇದ್ದರೂ ಕೂಡ ಸತ್ತಂತೆ ಮೂರ್ಛಿತಗೊಂಡ ಆತ್ಮದ ಈ ಒಂದು ಶರೀರ ಜೀವಂತ ಶವಗಳಾಗಿದ್ದೇವೆ ನಾವೆಲ್ಲರೂ ಕೂಡ. ಮತ್ತೆ ಒಳಗಡೆ ಈ ಒಂದು ಶರೀರದಲ್ಲಿ ಪ್ರಾಣ ಹೋದಾಗ ಶರೀರಕ್ಕೆ ಎಷ್ಟು ಬೆಲೆ ಇಲ್ಲದಂತಾಗುತ್ತದೆಯೋ ಅದೇ ತರಹ ಜೀವಾತ್ಮರಲ್ಲಿ ಆತ್ಮ ಇದ್ದೂ ಸಹ ಆತ್ಮದ ಪ್ರಜ್ಞೆಯನ್ನು ಕಳೆದುಕೊಂಡಿರುವಂತಹ ವ್ಯಕ್ತಿಗಳು, ಆತ್ಮದ ಸತ್ಯವನ್ನು ಅರಿಯದಿರ್ತಕ್ಕಂಥ ವ್ಯಕ್ತಿಗಳು, ಅವರು ಬದುಕಿದರೂ ಅಷ್ಟೇ, ಸತ್ರು ಅಷ್ಟೇ ಅಂತ. ಅದಕ್ಕೆ ಶರಣರು ಹೇಳ್ತಾರೆ, ಅರಿತರೆ ಶರಣ ಮರೆತರೆ ಮಾನವ ಅಂತ. ಮಾನವ ಅಂತಂದ್ರೇನು? ಯಥಾರ್ಥ ಸತ್ಯವನ್ನು ಅರಿಯದೆ ಕತ್ತಲಿನಲ್ಲಿ ನಡೆಯುವವ ಅಂತ. ಅರಿತವ ಅಂತಂದರೆ ಸತ್ಯ ಜ್ಞಾನವನ್ನು ಆತ್ಮದ ಕುರಿತಾಗಿ ಚಿಂತನೆ ಮಾಡಿ ಆತ್ಮವನ್ನು ಜಾಗೃತಿ ಮಾಡಿಕೊಂಡು ಆ ಬೆಳಕಿನಲ್ಲಿ ತನ್ನ ಬದುಕನ್ನು ಸಾಗಿಸುವಾತ ಅಂತ ಅರ್ಥ. ಇದೇ ಪ್ರಯತ್ನ ಶರಣರೆಲ್ಲರೂ ಮಾಡಿದ್ದು, ಇದೇ ಪ್ರಯತ್ನ ವಿವೇಕಾನಂದರು ಮಾಡಿದ್ದು, ಇದೇ ಪ್ರಯತ್ನ ಎಲ್ಲ ಧರ್ಮಗಳು ಮಾಡಿದ್ದು, ಭಗವದ್ಗೀತೆ ಮಾಡಿದ್ದು, ಎಲ್ಲ ಧರ್ಮ ಶಾಸ್ತ್ರ ವೇದ ಉಪನಿಷತ್ತುಗಳು ಎಲ್ಲ ಜ್ಞಾನದ ಸಾರವೂ ಕೂಡ ಆತ್ಮವನ್ನು ಜಾಗೃತಿ ಮಾಡಿ ಪರಮಾತ್ಮನ ಸ್ಮೃತಿಯನ್ನು ತರಿಸಿ ಆ ಪರಮಾತ್ಮನ ಪ್ರೀತಿಯಲ್ಲಿ ಬದುಕನ್ನು ಸಾರ್ಥಕ ಮಾಡಿಕೊಳ್ಳುವ ಶ್ರೇಷ್ಠ ಮಾರ್ಗವನ್ನು ಕೊಡುವುದಕ್ಕಾಗಿ ಬಂದವರೇ ಹೊರತಾಗಿ ಮತ್ಯಾವ ಉದ್ದೇಶವೂ ಯಾವ ಸಂತ ಶರಣರಿಗೆ ಇರಲಿಲ್ಲ. ಯಾವುದು ಯಾರು ಏನೂ ಕೊಡುವ ಅವಶ್ಯಕತೆಯೇ ಇಲ್ಲ ಯಾರಿಗೂ ಕೂಡ. ಏಕೆ ಅಂತಂದರೆ ಈ ಸೃಷ್ಟಿಯಲ್ಲಿ ಇರುವಂಥ ಪ್ರತಿಯೊಬ್ಬ ಜೀವಾತ್ಮರಿಗೂ ಕೂಡ ಸೃಷ್ಟಿಕರ್ತ ಪರಮಾತ್ಮನೇ ಅಧಿಕಾರಿ ತಂದೆಯಾಗಿದ್ದಾರೆ ಅಂದ ಮೇಲೆ ಪರಮಾತ್ಮನ ಸಂತಾನರಿಗೆ ಆದ ಆತ್ಮರಿಗೆ ಯಾವ ಕೊರತೆ ಇದೆ? ಅದಕ್ಕೆ ಎಷ್ಟು ಚೆನ್ನಾಗಿ ಅವರು ಒಂದು ಸನ್ಯಾಸ ಗೀತೆಯಲ್ಲಿ ಹೇಳ್ತಾರೆ, ಏನು ತಿಂದರೆ ಏನು ಕುಡಿದರೆ ಆತ್ಮಗೇನು ಕೊರತೆಯೇ, ಸರ್ವ ಪಾಪವ ತಿಂದು ತೇಗುವ ಗಂಗೆಗೇಂ ಕೊಳೆ ಕೊರತೆಯೇ, ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ, ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ.
ಎಷ್ಟು ಚೆನ್ನಾಗಿ ಹೇಳ್ತಾರೆ. ಆ ಒಂದು ಲೈನು ನನ್ನನ್ನು ಇವತ್ತಿಗೂ ಕೂಡ ಒಂದು ವಿಚಿತ್ರವಾಗಿರ್ತಕ್ಕಂಥ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ. ಆ ಒಂದೊಂದು ಲೈನ್ಗಳು ಕೂಡ, ಒಂದೊಂದು ಸಾಲುಗಳು ಕೂಡ ಸನ್ಯಾಸ ಗೀತೆಯನ್ನು ಯಾರು ಕೇಳ್ತಾರೆ, ಅದಕ್ಕೆ ಬರೀ ಕೇಳಿದವರಿಗೆ ಮಾತ್ರ ಅಷ್ಟೆಲ್ಲ, ಕಿವಿಯಿಂದ ಕೇಳಿದವರಿಗೆ ಅಷ್ಟಾಗಿ ಅದು ರೋಮಾಂಚನ ಕೊಡುತ್ತೆ, ಆದರೆ ಅಷ್ಟಾಗಿ ಹೋಗೋದಿಲ್ಲ. ಹೃದಯದಿಂದ ಕೇಳಿ, ಸತ್ಯವಾಗಿರ್ತಕ್ಕಂಥ ಆಂತರ್ಯದಿಂದ ಕೇಳಿ, ಒಳಗಡೆ ಒಂದು ಉತ್ಸಾಹ ಆಸಕ್ತಿಯಿಂದ ಕೇಳಿ, ಆ ಒಂದು ಚೈತನ್ಯದ ಪ್ರಜ್ಞೆಯಿಂದ ಕೇಳಿ, ಆಗ ಆ ಒಂದೊಂದು ಮಾತುಗಳು ಬರಸಿಡಿಲಂತೆ ಬಡಿದು ನಮ್ಮಲ್ಲಿರುವ ಅಜ್ಞಾನವನ್ನು ಅಡ್ಡಡ್ಡ ಕತ್ತರಿಸಿ ಬೆಳಕನ್ನು ಪ್ರವಾಹ ರೂಪದಲ್ಲಿ ನಮಗೆ ತಂದು ಕೊಡಲಿಕ್ಕೆ ಆ ಒಂದೊಂದು ಸಾಲುಗಳು ಸಾಕು ನಮ್ಮ ಜೀವನ ಸಾರ್ಥಕ ಮಾಡಿಕೊಳ್ಳೋದಕ್ಕೆ ಅಂತ ಅನಿಸಿಬಿಡುತ್ತೆ. ಏನು ಮಾತುಗಳು! ಕೆಲರು ಹಾರಗಳಿಂದ ಪೂಜಿಸಿ ಬಾಗಿದ್ರೇನು, ಕೆಲರು ಕಾಲಿಂದೊದೆದು ನೂಕಲಿ ಹುಡಿಯು ಹುಡಿಯೊಳೆ ಹೋಗಲಿ. ಕೆಲವರು ಹಾರಗಳಾಕಿ ಪೂಜಿಸಿ ಬಾಗಿದ್ರೇನು, ಕೆಲವರು ಕಾಲಿಂದ ಒದ್ದರೇನು, ಹುಡಿಯು ಹುಡಿಯೊಳೆ ಹೋಗಲಿ. ಯಾರು ನಿನ್ನನ್ನು ಗುರುತಿಸಿದರೆ, ಯಾರು ನಿನ್ನನ್ನು ಅರಿತುಕೊಂಡಿದ್ದಾರೆ? ಹಾಗಾಗಿ ಯಾರಿಗೋಸ್ಕರ ನೀನು ಇಲ್ಲಿ ಬದುಕಬೇಡ, ಹೋಗು ಊರಿಂದ ಊರಿಗೆ ಅಂತ ಹೇಳ್ತಾರವರು. ನಿನ್ನ ಕಂಡ್ರೆ ಅವರೇನು ಬಲ್ಲರು ಮಹಾತ್ಮನೇ, ನೀನು ಹೋಗು ಅಂತ ಹೇಳ್ತಾರವರು. ಕೆಲರು ಹಾರಗಳಿಂದ ಪೂಜಿಸಿ ಶಿರವ ಭಾಗಿ ನಮಿಸಲಿ, ಕೆಲರು ಕಾಲಿಂದೊದೆದು ನೂಕಲಿ ಹುಡಿಯು ಹುಡಿಯೊಳೆ ಹೋಗಲಿ, ಏ ಮಹಾತ್ಮನೇ ನಿನ್ನನೇನು ಅವರು ಬಲ್ಲರು ಅನ್ನುವಂಥ ಒಂದು ಪೂರ್ತಿಯಾಗಿ ಆ ವಿವೇಕ ಆನಂದರ ಸನ್ಯಾಸ ಗೀತೆ ಇದೆಯಲ್ಲ, ಅದು ಅದ್ಭುತವಾಗಿರುವಂಥದ್ದು. ಅಂಥ ಒಂದು ಸಾಲುಗಳನ್ನು ನಾವು ಎಷ್ಟು ಸಲ ಕೇಳ್ತೇವೆ ಜೀವನದಲ್ಲಿ, ನಿಜವಾಗಿಯೂ ಕೂಡ ನಾವೇ ಧನ್ಯರು ಅಂತ ಅನಿಸಿಬಿಡುತ್ತೆ. ಯಾರಿಗೋಸ್ಕರ ನಿಲ್ಲಬೇಡ, ವಿಧಿಯ ಕೊಟ್ಟ ಆಹಾರ ಅನ್ನ ಯೋಗಿಗೆ ಅಂತ ಹೇಳ್ತಾರವರು. ಹಸಿವೋ ನಿದ್ದೆಯೋ ಏನಾದರೂ ಇರಲಿ, ನಿನ್ನ ಪ್ರಯಾಣ ನಿಲ್ಲಿಸಬೇಡ, ಯಾರಿಗೋಸ್ಕರನೂ ಯಾವುದಕ್ಕಾಗಿಯೂ ನಿಲ್ಲಿಸಬೇಡ. ಹೋಗು ಊರಿಂದ ಊರಿಗೆ ಮುಕ್ತನೇ ಅಂತ ಹೇಳ್ತಾರವರು. ನೀನು ಮುಕ್ತ ಆಗಿರೋನು, ಎಲ್ಲಿಯೂ ಬಂಧಿಸಿಕೊಳ್ಳಬೇಡ, ಯಾವುದರ ಮೇಲೆ ಆಧಾರಿತನಾಗಬೇಡ, ಹೋಗ್ತಾ ಇರು ನೀನು. ಇದಕ್ಕೆ ಓ ನನ್ನ ಚೇತನ ಆಗುನಿ ಅನಿಕೇತನ, ಮನೆಯನೆಂದು ಕಟ್ಟದಿರು ಕೊನೆಯನೆಂದು ಮುಟ್ಟದಿರು, ಓ ನನ್ನ ಚೇತನ ಆಗುನಿ ಅನಿಕೇತನ, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು ಕೊನೆಯನೆಂದು ಮುಟ್ಟದಿರು ಅಂತ ಹೇಳ್ತಾರವರು. ಅದೇ ತರಹ ವಿವೇಕಾನಂದರು ಕೂಡ ಇಲ್ಲಿ ಹೇಳಿದ್ದು, ಯಾವುದಕ್ಕೋಸ್ಕರ ಯಾರಿಗೋಸ್ಕರ ಎಲ್ಲಿ ನಿಲ್ಲಬೇಡ, ಹೋಗು ನೀನು ಮುಕ್ತನೇ, ಊರಿಂದ ಊರಿಗೆ ಹೋಗು, ಆತ್ಮವನ್ನು ಜಾಗೃತಿ ಮಾಡು, ಸರ್ವ ಜೀವಾತ್ಮರ ಕಲ್ಯಾಣಕ್ಕಾಗಿ ನಿನ್ನ ಜೀವನವನ್ನು ಸವೆಸು. ಜನಗಳು ಗುರುತಿಸಲಿ ಗುರುತಿಸದೇ ಇರಲಿ, ಜನಗಳು ಅವಮಾನಿಸಲಿ ಸನ್ಮಾನಿಸಲಿ, ಸನ್ಮಾನಿಸಿದ್ರು ಅಂತ ಅಲ್ಲಿ ಇದ್ದುಕೊಳ್ಬೇಡ, ಅವಮಾನಿಸಿದ್ರು ಅಂತ ಅಲ್ಲಿ ಬಿಟ್ಟು ಓಡೋಗಬೇಡ.
ಎಲ್ಲಾದರೂ ಸರಿ, ನೀನು ಎಲ್ಲ ಬಿಟ್ಟಿರೋನು, ಆಲ್ರೆಡಿ ಸತ್ತಿರೋನು, ಯಾವಾಗ ಇಚ್ಛೆಗಳನ್ನು ಸಾಯಿಸಿಕೊಂಡಿದೆಯೋ ಆವಾಗಲೇ ಈ ಶರೀರ ಸತ್ತು ಹೋಗಿದೆ, ಅರ್ಥಾತ್ ದೇಹಾಭಿಮಾನ ಸತ್ತು ಹೋಗಿದೆ. ಆ ದೇಹಾಭಿಮಾನಕ್ಕೆ ಎಷ್ಟು ಅವಮಾನ ಆದ್ರೇನು, ಅದಕ್ಕೆ ಯಾರು ಪೂಜೆ ಮಾಡಿ ಬಗ್ಗಿ ಬಾಗಿದ್ರು ಏನು, ಯಾರ ಕಾಲಿಂದ ಒದ್ದು ನೂಕಿದ್ರು ಏನು, ನೀನು ಅವ್ರ ಬಗ್ಗೆ ತಲೆ ಕೆಡಿಸ್ಬೇಡ. ನಿನಗೆ ಸ್ಪಷ್ಟವಾಗಿ ಗುರಿ ಇದೆ, ಆ ಸ್ಪಷ್ಟವಾದ ಗುರಿಯಲ್ಲಿ ನಿನ್ನ ಸಂಚಾರವನ್ನು ಮಾಡುವಂಥ ಒಬ್ಬೊಬ್ಬ ಯುವಕನಿಗೂ ಒಬ್ಬೊಬ್ಬ ಸನ್ಯಾಸಿಗೂ ಕೂಡ ಅವರು ಒಂದು ಧೈರ್ಯವನ್ನು ತುಂಬುವ, ಸಾಹಸವನ್ನು ತುಂಬುವ, ಯಾವುದೇ ಒಬ್ಬ ಸನ್ಯಾಸಿ ಸಾಧಕನೇ ಇರಲಿ, ಸಂಸಾರಿಯ ಸಾಧಕನೇ ಇರಲಿ, ಎಲ್ಲರೂ ಕೂಡ ಒಂದು ಸನ್ಯಾಸ ಗೀತೆಯನ್ನು ಓದಿದರೆ ಹೊರಗಡೆ ಶರೀರಕ್ಕೆ ಇರೋದು ಸಂಸಾರ, ಒಳಗಡೆ ಆತ್ಮಕ್ಕೆ ಯಾವ ಸಂಸಾರ? ಆತ್ಮದಲ್ಲಿ ಎಲ್ಲರೂ ಕೂಡ ನಾವು ಸನ್ಯಾಸಿಗಳೇ. ಯಾರಾದರೆ ಒಳಗಡೆ ನಾವು ಇಚ್ಛೆಗಳನ್ನು ಕಳೆದುಕೊಂಡಿದ್ದೀವಿ ಅಂತಂದರೆ ಆತ್ಮ ಎಲ್ಲರಲ್ಲೂ ಕೂಡ ಸನ್ಯಾಸತ್ವವನ್ನು ಸ್ವೀಕರಿಸದಂತೆಯೇ ಶರೀರದ ಸಂಬಂಧಗಳು ಅವ್ರ ಮನೆಗಿದ್ರೂ ಇರ್ತವೆ, ಮ ಕಾಡಿಗೆ ಹೋದರೂ ಇರ್ತವೆ. ಯಾಕೆ ನಾವು ಇಲ್ಲಿ ಮದುವೆ ಆಗಿಬಿಟ್ಟು ಫಾರಿನ್ಗೆ ಹೋಗಿ ಸಂಪಾದನೆ ಮಾಡ್ತಿದ್ದೀವಿ ಅಂತಂದರೆ ಅವ್ರ ಸಂಸಾರ ಬಿಟ್ಟವರು ಅಂತ ಹೇಳೋಕ್ಕಾಗತ್ತಾ? ಯಾಕೆ ಅಲ್ಲಿಂದ ಇಲ್ಲಿಗೆ ಅವ್ರು ಮಾತಾಡಲ್ವಾ? ಅಲ್ಲಿದು ಇಲ್ಲಿಗೆ ಸ್ಮರಣೆ ಮಾಡಿಕೊಳ್ಳೋದಿಲ್ವಾ? ಇಲ್ಲಿನ ಬಂಧನಗಳ ನೋವುಗಳು ಅವರಿಗೆ ತಟ್ಟೋದಿಲ್ವಾ? ಅದೇ ತರಹ ಕಾಡನ್ನು ಬಿಟ್ಟು ನಾಡಲ್ಲಿ ಬಿಟ್ಟು ಕಾಡಲ್ಲಿ ಹೋಗಿ ಕೂತ್ಕೊಂಡಿದ್ರು ಕೂಡ ಅವರು ಸಂಬಂಧಗಳನ್ನು ಬಿಟ್ಟು ಹೋಗಿರ್ಬೋದು, ಸಂಪರ್ಕಗಳನ್ನು ಬಿಟ್ಟು ಹೋಗಿರ್ಬೋದು, ವ್ಯವಹಾರಗಳನ್ನು ಜವಾಬ್ದಾರಿಗಳನ್ನು ಬಿಟ್ಟು ಹೋಗಿರಬಹುದು. ಹಂಗಂದ ಮಾತ್ರಕ್ಕೆ ಅವರಿಗೆ ಸಂಸಾರವೇ ಇಲ್ಲ, ಸಂಬಂಧವೇ ಇಲ್ಲ ಅಂತ ಹೇಳಕ್ಕೆ ಹೇಗಾಗತ್ತೆ? ಯಾಕೆ ಅವರು ಅಲ್ಲಿ ಕೂತಿದ್ರು ಕೂಡ ಅವರ ಮನಸ್ಸು ಇಲ್ಲಿಗೆ ಬರಬಾರದು ಅಂತ ಏನಿದೆ? ಇಲ್ಲಿ ಕೂತು ಅವರ ನೆನಪು ಮಾಡಿದವರಿಗೆ ಅದರ ಒಂದು ಪ್ರಭಾವ ಅವರಿಗೆ ಆಗೋದಿಲ್ಲ ಅನ್ನುವಂಥದ್ದೇನಿದೆ? ಮನಸ್ಸು ಎಲ್ಲಿ ಬೇಕಾದರೂ, ಯಾವಾಗ ಬೇಕಾದರೂ, ಯಾರನ್ನು ಬೇಕಾದರೂ ಸಂಧಿಸುವಷ್ಟು ಪ್ರಬಲ ಶಕ್ತಿಶಾಲಿ ಇದೆ ಅಂದಮೇಲೆ, ಆ ಮನಸ್ಸನ್ನು ಜೊತೆಗೆ ನಾವು ಕರೆದುಕೊಂಡು ಹೋಗಿದ್ದೀವಿ ಅಂದಮೇಲೆ ಆತ ಹೆಂಗ ಸನ್ಯಾಸಿ ಆಗಲಿಕ್ಕೆ ಸಾಧ್ಯ? ಬಲೆ ಸ್ಥೂಲವಾಗಿ ಒಂದು ತ್ಯಾಗಿ ಅಂತ ಜಗತ್ತಿಗೆ ತೋರಿಸಿಕೊಂಡು ಒಂದಷ್ಟು ಸಹಯೋಗ ಪಡಿಬಹುದು, ಇಲ್ಲ ಅಂತಂದರೆ ಒಂದಷ್ಟು ಮಾರ್ಗದರ್ಶನ ಮಾಡಲಿಕ್ಕೆ ಅದನ್ನೇ ಒಂದು ಯುಕ್ತಿಯಿಂದ ಬಳಸಿಕೊಳ್ಳುವ ಅಸ್ತ್ರವನ್ನಾಗಿ ಮಾಡಿಕೊಳ್ಳಬಹುದೇ ಅರ್ಥವಾಗಿ. ಆದರೆ ಅದೇ ಅಂತಿಮ ಸತ್ಯವಲ್ಲ. ಸನ್ಯಾಸದಿಂದಲೇ ಮುಕ್ತಿ ಅಂತ ಏನೂ ಇಲ್ಲ. ಇದನ್ನೇ ಅವರು ಕೂಡ ಸಾರಿದ್ದು. ಸಂಸಾರಿಗಳಿಗೋಸ್ಕರ ಸನ್ಯಾಸಿಗಳು ಬೇಕೇ ಹೊರತಾಗಿ ಸನ್ಯಾಸಿಗಳೇ ಸಂಸಾರ ಅಥವಾ ಇಡೀ ಪ್ರಪಂಚದ ತುಂಬ ಇರುವ ಅವಶ್ಯಕತೆ ಇಲ್ಲ. ಹೊರಗಿನಲ್ಲಿ ಎಲ್ಲರೂ ಕೂಡ ಸಂಸಾರಿಗಳಾಗಿದ್ದರೂ ಪರವಾಗಿಲ್ಲ, ಒಳಗಿನಲ್ಲಿ ಎಲ್ಲರೂ ಕೂಡ ಸನ್ಯಾಸಿಗಳಾಗೋದು ಮುಖ್ಯ ಅನ್ನೋದನ್ನು ನಾವು ಅರಿತುಕೊಳ್ಬೇಕಾಗಿದೆ. ಅದನ್ನು ಶರಣರು ಸಾರಿದ್ದು ಅದೇ, ಸಂತರು, ತಪಸ್ವಿಗಳು, ಧರ್ಮಾತ್ಮರು ಎಲ್ಲರೂ ಸಾರಿದ್ದು ಕೂಡ ಅದೇ. ಅದಕ್ಕಾಗಿ ನಾವು ನಿಜವಾದ ಸನ್ಯಾಸಿಗಳಾಗಬೇಕು ಅಂತಂದರೆ ಒಳಗಡೆ ಇರ್ತಕ್ಕಂಥ ಆತ್ಮಕ್ಕೆ ಯಾವುದೇ ರೀತಿಯ ದೇಹದ ಅಭಿಮಾನ ಇಲ್ವಾ, ನೀನು ಸನ್ಯಾಸಿ. ಯಾವುದೇ ದೇಹ ಸಂಬಂಧಿಗಳ ಸೆಳೆತಗಳಿಲ್ವಾ, ನೀನೇ ಸನ್ಯಾಸಿ. ಯಾವುದೇ ಕಾರ್ಯ ವ್ಯವಹಾರಗಳ ಚಿಂತೆ ಒಳಗಡೆ ಇಲ್ವಾ, ನೀನೇ ಸನ್ಯಾಸಿ. ಯಾವುದರ ಬಗ್ಗೆ ಇಚ್ಛೆ ಅಥವಾ ರಾಗ ದ್ವೇಷಗಳಿಲ್ಲವೇ, ಅದೇ ನೀನು ಸನ್ಯಾಸಿ. ನೀನು ಸಂಸಾರದಲ್ಲಿದ್ದರೂ ಕೂಡ ಸನ್ಯಾಸಿ. ಕಲರ್ ವಸ್ತ್ರಗಳನ್ನು ಧರಿಸಿದರೂ ಸನ್ಯಾಸಿ, ಕಷಾಯ ವಸ್ತ್ರ ಹಾಕಿದರೂ ನೀನು ಸನ್ಯಾಸಿ, ಹಾಕದಿದ್ರೂ ಸನ್ಯಾಸಿ. ಹೊರಗಡೆ ಶರೀರಕ್ಕೆ ಕಾವಿ ತೊಡಿಸುವುದಲ್ಲ, ಒಳಗಡೆ ಆತ್ಮಕ್ಕೆ ಕಾವಿ ತೊಡಿಸಬೇಕಾಗಿದೆ. ಹೊರಗಡೆ ಶರೀರ ಮನೆ ಬಿಡಬೇಕಾಗಿಲ್ಲ, ಒಳಗಡೆ ಮನಸ್ಸಲ್ಲಿ ಇರುವಂಥ ಮನೆಯ ಅಭಿಮಾನವನ್ನು ಬಿಡಬೇಕಾಗಿದೆ. ಈ ಸತ್ಯವನ್ನು ಅರಿತು ನಾವು ಯಾವಾಗ ಜಗತ್ತಿಗೆ ಬೋಧನೆ ಮಾಡಲಿಕ್ಕೆ ನಿಲ್ತೇವೆಯೋ ಆಗ ಮನೆ ಮನೆಯಲ್ಲೂ ಕೂಡ ವಿವೇಕಾನಂದರನ್ನು, ಮನೆ ಮನೆಯಲ್ಲೂ ಕೂಡ ಅಣ್ಣ BASAVANNAನವರನ್ನು, ಮನೆ ಮನೆಯಲ್ಲೂ ಅಕ್ಕ ಮಹಾದೇವಿಯನ್ನು, ಶಾರದಾ ಮಾತೆಯರನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಯಾವಾಗ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಶರಣರುವಂತೆ ಶರಣ ಅಕ್ಕ ನಾಗಾಲಾಂಬಿಕೆ ಅಥವಾ ನೀಲಾಂಬಿಕೆ, ಅಣ್ಣ BASAVANNA, ಅಕ್ಕ ಮಹಾದೇವಿ, ಅಲ್ಲಮಪ್ರಭು, ಇಲ್ಲಿ ಶರಣರಲ್ಲಿಯೂ ಕೂಡ ವೀರ ವೈರಾಗ್ಯಿಣಿ ಸನ್ಯಾಸಿನಿ ತಪಸ್ವಿನಿಯಾಗಿರ್ತಕ್ಕಂಥ ಅಕ್ಕ ಮಹಾದೇವಿ ಇದ್ದರು. ಇನ್ನೊಂದು ಕಡೆ ಬಾಲ ಬ್ರಹ್ಮಚಾರಿಗಳಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳಿದ್ದರು. ಜೊತೆಗೆ ಸಂಸಾರಿಯಾಗಿ ಸತ್ಯ ಸಂಸಾರವನ್ನು ಮಾಡಿ ಸಮಸ್ಥಿತಿಯಲ್ಲಿ ಕಂಡುಕೊಂಡು ಪವಿತ್ರ ಜೀವನವನ್ನು ಮಾಡಿರ್ತಕ್ಕಂಥ ಅಣ್ಣ BASAVANNAನವರಿದ್ದಾರೆ. ಇಲ್ಲಿ ಸಂಸಾರಿಗಳು ಇದ್ದಾರೆ, ಸನ್ಯಾಸಿಗಳು ಇದ್ದಾರೆ, ವೈರಾಗಿಗಳು ಇದ್ದಾರೆ. ಎಲ್ಲರೂ ಇದ್ದು ಕೂಡ ಅನುಭವ ಮಂಟಪವನ್ನು ನೋಡಬೇಕು ಅಂದರೆ ಅಲ್ಲಿ ವಿವೇಕಾನಂದರಂಥ ಸನ್ಯಾಸಿಗಳು ಇದ್ದರು, ಸಂಸಾರಿಗಳು ಇದ್ದರು, ಶ್ರೇಷ್ಠ ವೈರಾಗಿಗಳು ಇದ್ದರು ಅನ್ನೋದಕ್ಕೆ ಆ ಅನುಭವ ಮಂಟಪವೇ ಸಾಕಲ್ಲವೇ? ಜಗತ್ತಿನ ಒಂದು ಶ್ರೇಷ್ಠ ಸ್ಥಾನ, ಶ್ರೇಷ್ಠ ಒಂದು ಇಡೀ ಜಗತ್ತಿನ ಎಲ್ಲ ಒಳ್ಳೆಯ ಶಕ್ತಿಯನ್ನು ಒಂದು ಕಡೆ ಕೂಡಿಸಿದರೆ, ಇಡೀ ಜಗತ್ತಿನ ಎಲ್ಲ ಒಳ್ಳೆಯ ಗುಣಗಳನ್ನು ಒಂದು ಕಡೆ ಸೇರಿಸಿದರೆ, ಇಡೀ ಜಗತ್ತಿನ ಎಲ್ಲ ಮನಸ್ಸುಗಳನ್ನು ಒಂದು ಕಡೆ ಸೇರಿಸಿದರೆ ಏನು ಸುಂದರವಾದ ದೃಶ್ಯ ನಿರ್ಮಾಣವಾಗುತ್ತೋ ಅದು ಅನುಭವ ಮಂಟಪದ ಒಂದು ಶಕ್ತಿ. ಹಾಗೆ ವಿವೇಕಾನಂದರು ಕೂಡ ಅದೇ ತತ್ವ ಸಿದ್ಧಾಂತದ ಮೇಲೆ ಮಾತಾಡಿದರೂ ಕೂಡ ಅವರು ಜೀವನವನ್ನು ಸಮರ್ಪಣೆ ಮಾಡಿದ್ದಕ್ಕೆ, ಮೇಲೆ ಒಂದು ಕಷಾಯ ವಸ್ತ್ರವನ್ನು ಧಾರಿಸಿದ್ದಕ್ಕೆ ಮಾತ್ರ ನಾವು ಅವರನ್ನು ಸನ್ಯಾಸಿ ಅಂತ ಗುರುತಿಸಿದಿವೆ ಹೊರತಾಗಿ ಅವರೇನು ಸಂಸಾರ ಬಿಟ್ಟಿದ್ದಾರೆ ಅದಕ್ಕೆ ಸನ್ಯಾಸಿ ಆಗ್ಬಿಟ್ರು ಅಷ್ಟಕ್ಕೆ ಮಾತ್ರ ಸೀಮಿತವಾದ ಸನ್ಯಾಸಿ ವಿವೇಕಾನಂದರು ಎಂದೂ ಆಗಿಲ್ಲ. ಅದರ ಬಗ್ಗೆ ಯಾವತ್ತೂ ಕೂಡ ಅವರು ಚಕಾರವೆತ್ತಿ ಮಾತನಾಡೋದು ಇಲ್ಲ. ಬಲೆ ಸನ್ಯಾಸಿಗಳಿಗೆ ಬೇಕಾದಂಥ ಕೆಲವೊಂದು ನಿಯಮಗಳನ್ನು ಅವರು ನಿಬಂಧಿಸಿರಬಹುದು, ಸಂಸಾರಿಗಳಿಗೆ ಕೆಲವೊಂದಷ್ಟು ಸಡಲಿಕೆಗಳನ್ನು ಕೊಟ್ಟಿರಬಹುದು. ಆ ಕಾರಣಕ್ಕೆ ಇವರದ್ದೇ ಆದ ಜವಾಬ್ದಾರಿ ಇವರಿಗಿರುತ್ತೆ, ಅವರದ್ದೇ ಆದ ಜವಾಬ್ದಾರಿ ಇವರಿಗಿರುತ್ತೆ. ಯಾಕೆ ಇವರಿಗೆ ಎಕ್ಸ್ಟ್ರಾ ಒಂದಷ್ಟು ಮಾರ್ಗದರ್ಶನ ಬೇಕಾಗುತ್ತೆ ಅಂದರೆ ಸಂಸಾರಿಗಳಿಗೆ ಜವಾಬ್ದಾರಿ ಇರೋದ್ರಿಂದ ಅವ್ರ ಬಂಡಿ ಸರಿಯಾಗಿ ಹೋಗುತ್ತೆ, ಆಕರ್ಷಣೆಗಳಿಂದ ಮುಕ್ತ ಆಗಿರ್ತಾರೆ ಅವರು. ಯಾಕಂದರೆ ಅನುಭವದಿಂದ ವಿಕಾರಗಳಲ್ಲಿ ಒಂದಷ್ಟು ಆಸಕ್ತಿ ಕಳ್ಕೊಳ್ತಾರೆ, ಇನ್ನೊಂದಿಷ್ಟು ಜೀವನದಲ್ಲಿ ಪೆಟ್ಟುಗಳು ಬಿದ್ದು ಜವಾಬ್ದಾರಿ ಅವರನ್ನು ಸರಿಯಾದ ದಾರಿಯಲ್ಲಿ ನಡೆಸುವಂತೆ ಮಾಡುತ್ತೆ. ಹಗುರವಾಗಿರ್ತಕ್ಕಂಥ ಬಂಡಿ ದಾರಿ ತಪ್ಪುತ್ತೆ ಹೊರತಾಗಿ ಲೋಡ್ ಆಗಿರ್ತಕ್ಕಂಥ ಭಾರವಾಗಿರ್ತಕ್ಕಂಥ ಬಂಡಿ ದಾರಿ ತಪ್ಪೋದಿಲ್ಲ, ದಾರಿ ಸಾಗಿದರೆ ಸಾಕು ಅಂತ ಕಾಯ್ತಿರ್ತವೆ. ಅದೇ ಒಂದು ವಾಹನದಲ್ಲಿ ನೀವು ಖಾಲಿ ಗಾಡಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರೆ ಸ್ಟೇರಿಂಗ್ ಈ ಕಡೆ ಈ ಕಡೆ ಹೋಗ್ತಾ ಇರುತ್ತೆ, ಲಿಮಿಟ್ ಇರಲ್ಲ, ಅದು ಒಂದಿಷ್ಟು ಬ್ಯಾಲೆನ್ಸಲ್ಲಿ ಇರೋದಿಲ್ಲ, ಅದಕ್ಕೊಂದಷ್ಟು ಲೋಡ್ ಬೇಕು. ಮಿನಿಮಮ್ ಲೋಡ್ ಇದ್ದಾಗ ನೀವು ಗಾಡಿ ಎಷ್ಟು ನೀಟಾಗಿ ರೋಡ್ ಮೇಲೆ ಹೋಗುತ್ತೆ, ಆವಾಗ ಆಚೆ ಈಚೆ ಹೋಗೋದಿಲ್ಲ, ಆರಾಮಾಗಿ ಎಷ್ಟು ಲೋಡ್ ಜಾಸ್ತಿ ಆಗುತ್ತೋ ಅಷ್ಟು ನೀಟಾಗಿ ಹೋಗುತ್ತೆ. ಹಾಗೆ ಸಂಸಾರಿಗಳು ಸರಾಗವಾಗಿ ಹೋಗಬಹುದು. ಮುಕ್ತಿ ಮಂತ್ರವನ್ನು ಅಥವಾ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳೋದು ಸಂಸಾರಿಗಳಿಗೆ ಬಹಳ ಸುಲಭ. ಆದರೆ ಅವರ ಮೊದಲ ಬಲಹೀನತೆ ಏನು ಅಂದರೆ ನಾವು ವಿಕಾರಿಗಳು ಅಂತ ತಿಳ್ಕೊಳ್ಳೋದು, ನಾವು ಪಾಪಿಗಳು ಅಂತ ತಿಳ್ಕೊಳ್ಳೋದು, ಅವರು ಶ್ರೇಷ್ಠ ನಾವು ಕನಿಷ್ಠ ಅನ್ನುವಂಥ ಭಾವನೆಯಲ್ಲಿ ಬರೋದು. ಈ ಭಾವನೆಯಿಂದ ಹೊರಬರಿಸಬೇಕು ಅಂತಲೇ ಮತ್ತೆ ಈ ನಾಡಿನಲ್ಲಿ ಅವತ್ತೇ ಶರಣರು ಒಂದು ಸುಂದರವಾದ ಅನುಭವ ಮಂಟಪದಲ್ಲಿ ಎಲ್ಲ ರೀತಿಯ ಜೀವನ ಶೈಲಿಗಳನ್ನು ತೋರಿಸಿ, ನೀನು ಹೆಂಗೆ ಬೇಕಾದರೂ ಇರ್ಬೋದು, ಆದರೆ ಹೊರಗಡೆ ಹೆಂಗಿದೆಯಾ ಮುಖ್ಯ ಅಲ್ಲ, ಒಳಗಡೆ ಎಷ್ಟು ಸತ್ಯತೆ ಇದೆ, ಪ್ರಾಮಾಣಿಕತೆ ಇದೆ, ಎಷ್ಟು ಧೈರ್ಯ ಇದೆ, ಎಷ್ಟು ದಿಟ್ಟತನ ಇದೆ ಅನ್ನೋ ಆಧಾರದ ಮೇಲೇ ನೀನು ಪರಮಾತ್ಮನನ್ನು ಪಡೀಲಿಕ್ಕೆ ಯೋಗ್ಯನಾಗ್ತಿದೆಯೇ ಹೊರತಾಗಿ ಸಂಸಾರದಿಂದ ಅಲ್ಲ ಅಥವಾ ಸಂಸಾರ ಬಿಟ್ಟು ಅಲ್ಲ ಅನ್ನುವಂಥ ಸತ್ಯವನ್ನು ಅವತ್ತೇ ಸಾರಿದ್ರು. ಅದೇ ತರಹ ನಾವು ಕೂಡ ಈಗ ಎಲ್ಲಿದ್ದೀವಿ ಅದು ನಮ್ಮ ಪಾತ್ರ. ಆದರೆ ಈ ಪಾತ್ರಕ್ಕೂ ಒಳಗಡೆ ಇರುವ ಆತ್ಮಕ್ಕೂ ನಾವು ಗಂಟು ಹಾಕ್ಕೋಬಾರ್ದು ಯಾವತ್ತೂ ಕೂಡ. ಗಂಟು ಹಾಕಿದ್ದೀವಿ ಅಂತಂದರೆ ಇರೋಕ್ಕಾಗೋದಿಲ್ಲ. ಉದಾಹರಣೆಗೆ ಈಗ ಮದುವೆ ಮಾಡಬೇಕಾದ್ರೆ ಒಂದು ಬ್ರಹ್ಮಗಂಟು ಅಂತ ಹಾಕ್ತಾರೆ ನೋಡಿ, ಅದು ಬಟ್ಟೆಗೆ ಹಾಕ್ತಾರೆ. ಹಾಗಂತ ಶರೀರಗಳಿಗೆ ವೆಲ್ಡಿಂಗ್ ಮಾಡಿ ಬೆಸಿತಾರೇನು ಅವರು? ಶರೀರಗಳನ್ನ ಹಂಗೆ ಕಟ್ಟಾಕಿದ್ರೆ ಅವ್ರಿಗೆ ಬದುಕು ಮಾಡ್ಲಿಕ್ಕಾಗತ್ತಾ, ಜೀವನ ಮಾಡ್ಲಿಕ್ಕಾಗತ್ತಾ? ಅವ್ರ ಕೆಲಸ ಅವ್ರು ಮಾಡ್ಕೊಳ್ಬೇಕು, ಇವ್ರ ಕೆಲಸ ಇವ್ರು ಮಾಡ್ಕೊಳ್ಬೇಕು. ಏನೋ ಒಂದು ದಿನ ಚಂದ ಅದು ಗಂಟು ಹಾಕಕ್ಕೆ, ಯಾಕಂದ್ರೆ ಬಿಚ್ಚಕ್ಕೆ ಬರುತ್ತಂತ ಹಾಕಿರ್ತಾರೆ ಅವರು. ಹಾಗೆ ಇಲ್ಲಿ ಶರೀರಗಳಿಗೆ ಸುಮ್ಮನೆ ತಾಳಿ ಕಟ್ಸಿರೋದು ಯಾಕಂದ್ರೆ ಇಬ್ಬರು ಜೊತೆಲಿದ್ದುಕೊಂಡು ಒಂದಷ್ಟು ಸಂಸಾರದಲ್ಲಿ ಕೆಲವು ಜವಾಬ್ದಾರಿಗಳನ್ನ ಹಂಚಿಕೊಂಡು ಸಂಸಾರ ಮುನ್ನಡೆಸಲಿ ಅಂತಲೇ ಹೊರತಾಗಿ ಏನು ಇಬ್ಬರನ್ನ ಕೂಡಿಸಿಬಿಟ್ಟಿಲ್ಲ, ಆತ್ಮಗಳಿಗೇನು ಬೆಸಿಗೆ ಮಾಡಲಿಲ್ಲ ಯಾರನ್ನೂ ಕೂಡ. ಜನ್ಮ ಜನ್ಮಾಂತರದ ಅನುಬಂಧ ಅಂತ ನಾವೇನು ತಿಳ್ಕೊಳ್ತೀವಿ, ಕಲ್ಪನೆಗಳಷ್ಟೇ ಅವೆಲ್ಲ. ನಾವೊಂದು ಒಂದು ಉಳುಮೆ ಮಾಡಬೇಕು ಅಂದರೆ, ಒಂದು ಬಂಡಿ ಹೋಗಬೇಕು ಅಂದರೆ ಎರಡು ಗಾಲಿ ಹೆಂಗೆ ಮುಖ್ಯನೋ, ಎರಡು ಎತ್ತುಗಳು ಹೇಗೆ ಮುಖ್ಯನೋ ಹಾಗೆ ಜೀವನದ ಒಂದು ಬಂಡಿ ಹೋಗಬೇಕು ಅಂದರೆ ಎರಡು ಚಕ್ರಗಳಾಗಿರ್ತಕ್ಕಂಥ ಪತಿ ಪತ್ನಿ ಇದ್ದರೆ ಒಂದಷ್ಟು ಸಹಯೋಗದಿಂದ ಈಸಿಯಾಗಿ ಹೋಗಬಹುದು. ಒಂಟೆತ್ತಿನ ಗಾಡಿ ಅಂದರೆ ಸುಸ್ತಾದಲ್ಲಿ ಮಲಗತ್ತೆ, ಎರಡೆತ್ತಿನ ಗಾಡಿ ಇದ್ದರೆ ಇದು ನಿಂತ್ಕೊಂಡಾಗ ಅದು ಎಳ್ಕೊಂಡು ಹೋಗುತ್ತೆ, ಅದು ನಿಂತ್ಕೊಂಡಾಗ ಇದು ಎಳ್ಕೊಂಡು ಹೋಗುತ್ತೆ, ಹಂಗು ಹಿಂಗು ಹಂಗು ಹಿಂಗು ಊರು ಮುಟ್ಟೋದಕ್ಕೆ ದಾರಿ ಆಗುತ್ತೆ ಅಂತ ಇಬ್ಬರನ್ನ ಮಾಡೋದಷ್ಟೇ. ಒಬ್ರಿಗಿಂತ ಇಬ್ಬರು ಲೇಸು ಅಂತಾನೆ ಸಂಸಾರದಲ್ಲಿ ತರುವುದೇ ಹೊರತಾಗಿ ವಿಕಾರಗಳಿಗೋಸ್ಕರನೇ ಅಲ್ಲ. ಅಥವಾ ವಿಕಾರದಲ್ಲಿ ಹೋಗ್ಬಿಟ್ರೆ ದೊಡ್ಡ ಅಪರಾಧ ಮೊದಲು ಅಲ್ಲ, ಅದೇ ದೊಡ್ಡ ಅಪವಿತ್ರತೆ ಅಲ್ಲವೇ ಅಲ್ಲ. ಯಾರೊಳಗಡೆ ಆತ್ಮ ಜಾಗೃತಿ ಇಲ್ಲವೋ ಅದೇ ನಿಜವಾದ ಅಪವಿತ್ರತೆ. ಯಾರ ಒಳಗಡೆ ಆತ್ಮದ ತುಡಿತ ಮತ್ತು ಆತ್ಮದ ಚಿಂತನೆ ಇದೆಯೋ ಅದೇ ನಿಜವಾದ ಪವಿತ್ರತೆ. ಅದಕ್ಕೆ ವಿವೇಕಾನಂದ ಒಂದು ಕಡೆ ಹೇಳ್ತಾರೆ, ಅಧರ್ಮ ಅಂದ್ರೆ ಏನು, ಧರ್ಮ ಅಂದ್ರೆ ಏನು? ಸ್ವಾರ್ಥವೇ ಅಧರ್ಮ, ನಿಸ್ವಾರ್ಥವೇ ಧರ್ಮ ಅಂತ ಹೇಳ್ತಾರೆ. ನೀನು ಸಂಸಾರದಲ್ಲಿದ್ದು ಕೂಡ ನಿಸ್ವಾರ್ಥಿಯಾಗಿ ಕೂಡ ಸಾಕ್ಷಿಯಾಗಿ ನಿನ್ನ ಜೀವನವನ್ನು ಮಾಡಿಕೊಂಡು ಪರಮಾತ್ಮನ ಕಾರ್ಯದಲ್ಲಿ ನೀನು ಮುಂದುಗ್ಗಿದ್ದೆ. ಆದರೆ ಶರಣರ ಜೀವನವನ್ನು ನಾವು ನೋಡಿ ಕಲಿತಿದ್ದೀವಿ ಅದನ್ನೆಲ್ಲ. ಶರಣರು ತಮ್ಮ ಜೀವನದಲ್ಲಿ ಸ್ವಾರ್ಥವನ್ನು ಬಿಟ್ಟೋದಕ್ಕೋಸ್ಕರ ನಿಸ್ವಾರ್ಥವಾಗಿ ಪರಮಾತ್ಮನಿಗೆ ಅರ್ಪಿಸಿ ಒಂದೊಂದು ಅಗಳು ಇದ್ರೂ ಕೂಡ ಅದು ಪರಮಾತ್ಮನ ಪ್ರಸಾದ ಅಂತ ಸ್ವೀಕಾರ ಮಾಡಿದರು. ಒಂದು ಹೆಚ್ಚಿಗೆ ಬಂದರೂ ಕೂಡ ಅದು ನನ್ನದಲ್ಲ ಅಂತ ಬಿಟ್ಟರು. ಈ ಸಕ್ಕಿ ಆಸೆ ನಿನಗೇ ಕಯ್ಯ ಅಂತ ಆಯ್ದಕ್ಕಿ ಲಕ್ಕಮ್ಮ ತನ್ನ ಗಂಡನಿಗೆ ಹೇಳಬೇಕು ಅಂತಂದರೆ ಎಲ್ಲಿತ್ತು ಅಲ್ಲಿ ಇಚ್ಛೆ, ಎಲ್ಲಿತ್ತು ಅಲ್ಲಿ ಸ್ವಾರ್ಥ? ಸ್ವಾರ್ಥ ಇಲ್ಲ ಅಂತಂದರೆ ನಿಸ್ವಾರ್ಥ ಇದೆ ಅಂದರೆ ಅದೇ ಧರ್ಮ ಅಂತ ವಿವೇಕಾನಂದರು ಹೇಳಿದ್ದು. ಅದನ್ನು ಅವತ್ತು ಅಣ್ಣ BASAVANNA ಎಲ್ಲ ಸಣ್ಣ ಸಣ್ಣ ಶರಣ ಶರಣೆಯರು ಕೂಡ ಪ್ರತಿಯೊಬ್ಬರು ಮಹಾನ್ ತ್ಯಾಗದಿಂದಲೇ ಇವತ್ತು ಜಗತ್ತಿನಲ್ಲಿ ಉಳಿದುಕೊಂಡಿರು. ಅದಕ್ಕೆ ವಿವೇಕಾನಂದರು ಹೇಳ್ತಾರೆ, ಏನಾದರೂ ದೊಡ್ಡ ಮಹಾನ್ ಕಾರ್ಯವನ್ನು ಮಾಡಬೇಕಂದ್ರೆ ಮಹಾನ್ ಬಲಿದಾನವನ್ನೇ ಕೊಡಬೇಕಾಗುತ್ತೆ. ಬಲಿದಾನ ಅಂದ್ರೆ ಅರ್ಥ ಏನು ಗೊತ್ತಾ? ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಬಲಿದಾನ ಯಾವುದಂದ್ರೆ ದೇಹಾಭಿಮಾನದ ಬಲಿದಾನ. ದೇಹಾಭಿಮಾನಕ್ಕೆ ಕುತ್ತು ಬರುವಂಥ, ಸ್ವಾಭಿಮಾನಕ್ಕೆ ಕುತ್ತು ಬರುವಂಥ ಅವಮಾನಗಳ ಪೆಟ್ಟುಗಳು ಸಾಕಷ್ಟು ಬೀಳುತ್ತೆ. ಅವುಗಳಿಂದ ಒಡಿಸಿಕೊಳ್ಳದ ಹೊರತು, ಬಡಿಸಿಕೊಳ್ಳದ ಹೊರತು, ಬೀಳದ ಹೊರತು, ಹೇಳದ ಹೊರತು ನಾವು ಏನನ್ನೂ ಸಾಧನೆ ಮಾಡಲಿಕ್ಕಾಗಲ್ಲ. ನೆಟ್ಟಗೆ ನೇರವಾಗಿ ಹೋಗ್ತೀವಿ ಅಂದ್ರೆ ಸುಳ್ಳಿನ ಮಾರ್ಗಕ್ಕೆ ಮಾತ್ರ ಅದು ಸಾಧನೆ ಹೊರತಾಗಿ ಸತ್ಯದ ಮಾರ್ಗಕ್ಕೆ ಇಲ್ಲ ಅನ್ನುವ ನಿಯಮ ಪ್ರತಿಯೊಬ್ಬ ಎಲ್ಲ ದಾರ್ಶನಿಕರನ್ನ, ಸಂತ ಶರಣರ ಜೀವನವನ್ನು ನೋಡಿದರೆ ನಮಗೆ ಸಿಕ್ಕುತ್ತೆ. ಯೇಸು ಕ್ರಿಸ್ತನಿಗೆ ತನ್ನ ಸಿಲುಬೆಯನ್ನು ತಾನೇ ಹೊತ್ತು ನಡೀತಾ ಇದ್ದಾನೆ ಅಂದರೆ ಏನಿದೆ ಇಲ್ಲಿ? ಸತ್ಯ ಪ್ರಾಮಾಣಿಕತೆಗೆ ಜಗತ್ತು ಕೊಡುವ ಗೌರವ ಏನು ಅಂದರೆ ಸಿಲುಬೆನೇ.
ಸಿಲುಬೆಗೇರಿಸೋದೇ ಅವ್ರ ಕೆಲಸ. ಸತ್ಯ ಇದೆ, ಮೊದಲು ಅದನ್ನು ಸಿಲುಬೆಗೆ ಹಾಕಿಬಿಡ್ತಾರೆ. ಯಾಕಂದ್ರೆ ಅಸತ್ಯದ ಪ್ರಪಂಚದಲ್ಲಿ ಸತ್ಯಗೆ ಸಿಲುಬೆಯೇ ಗತಿ. ಹಾಗಾಗಿ ಎಲ್ಲ ಶರಣರಿಗೂ ಕೂಡ ನಾವು ಅದೇ ಅಂತ್ಯವನ್ನು ಕಂಡಿರೋದು. ಎಲ್ಲ ಸಂತ ಶರಣರಲ್ಲೂ ಕೂಡ ಸಾಕಷ್ಟು ಅವಮಾನಗಳನ್ನು ನೋಡದೆ ಯಾರೂ ಕೂಡ ಬೆಳಿಲಿಲ್ಲ. ಸಿದ್ಧಾರೂಢರಾದರೂ ಅಷ್ಟೇ. ಸಿದ್ಧಾರೂಢರು ಏನು ಮಾಡಿದ್ರು? ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟರು. ಯಾವ ಒಂದು ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಜಗತ್ತಿನ ಯಾವುದೊಂದು ಕೂಡ ವಿದ್ಯೆಯನ್ನು ಕಲಿತಿರಲಿಲ್ಲ. ಹೇಗೆ ಯಾವ ರೀತಿ ರಾಮಕೃಷ್ಣ ಪರಮಹಂಸರು ಲೌಕಿಕ ಜ್ಞಾನದಲ್ಲಿ ಬುದ್ಧವಾಗಿದ್ದರು ಅಥವಾ ಲೌಕಿಕದ ಅಕ್ಷರ ಜ್ಞಾನದಿಂದ ಒಂದಷ್ಟು ವಂಚಿತರಾಗಿದ್ದರು ಅಂತ ಹೇಳ್ಬೋದು, ಅಥವಾ ಅದರ ಕಡೆಗೆ ಅನಾಸಕ್ತರಾಗಿದ್ದರು ಅಂತ ಹೇಳ್ಬೋದು. ಅದೇ ಥರದಲ್ಲಿ ಸಿದ್ಧಾರೂಢರು ಕೂಡ ಜಾಸ್ತಿ ವಿದ್ಯೆಯಂತರೇನಾಗಿರಲಿಲ್ಲ. ಸುಮ್ಮನೆ ಹಸುಗಳನ್ನು ಎಮ್ಮೆಗಳನ್ನು ಕಾಯ್ಕೊಂಡು ಬರುವಂಥ ಒಂದು ಸುಮ್ಮನೆ ಒಂದಷ್ಟು ಚಿಕ್ಕ ಬಾಲ ವಯಸ್ಸಿನಲ್ಲಿಯೇ ಅನಾಸಕ್ತರಾಗಿದ್ದುಕೊಂಡು ಸಾಮಾನ್ಯವಾದ ಒಂದು ಕೆಲಸದಲ್ಲಿ ಇದ್ದಂಥವರು ಒಳಗಡೆಯಿಂದ ಆ ಒಂದು ಆತ್ಮ ಜಾಗೃತಿಯಾಗಿ ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಹೃದಯ ಯಾವಾಗ ಆಸಕ್ತಿಯನ್ನು ಮಾಡುತ್ತೋ ಆವಾಗ ಮನೆಯನ್ನು ಬಿಟ್ಟು ಆ ಒಂದು ಆಸಕ್ತಿಯ ಕಡೆಗೆ ತೆರಳಿದಾಗ ಅಲ್ಲಿ ಹೋಗಿ ಹನ್ನೆರಡು ವರ್ಷಗಳ ಕಾಲ ಗುರು ಗಜದಂಡ ಮಹಾಸ್ವಾಮಿಗಳು ಅಮರೇಶ್ವರ ಕ್ಷೇತ್ರದಲ್ಲಿ ಅವರು ಸಿದ್ಧಾರೂಢರು ಹನ್ನೆರಡು ವರ್ಷ ಕಾಲ ಗುರುಗಳ ಕಣ್ಣಿಗೂ ಬೀಳದೆ ಅಲ್ಲಿ ಯಾರಿಗೂ ಗೊತ್ತಾಗದಂತೆ, ಬಲೆ ಎಲ್ಲರಿಗೂ ಗೊತ್ತಿದ್ದು ಕೂಡ ನಾನು ಇದಕ್ಕೋಸ್ಕರನ ಬಂದಿದ್ದೀನಿ ಅಂತ ತೋರಿಸ್ಕೊಂಡು ಬಿಟ್ಟರೆ ಅಲ್ಲಿ ಇಟ್ಕೊಳ್ತಾರೋ ಇಲ್ವೋ, ನಾನು ಮಹಾನ್ ಜ್ಞಾನಿ ಅಂತ ಆಗಬೇಕು ಅಂತ ಏನೂ ಇಲ್ಲ, ಮೊದಲು ನಾನು ಸತ್ಯ ತಿಳ್ಕೊಳ್ಬೇಕು ಅಂದರೆ ಇವರು ಪ್ರವಚನ ಕೇಳಬೇಕು, ಇವರು ಪ್ರವಚನ ಕೇಳಬೇಕು ಅಂತಂದರೆ ಇಲ್ಲಿ ನಾನು ಉಳ್ಕೊಳ್ಬೇಕು. ಅಲ್ಲಿ ಉಳ್ಕೊಳ್ಳೋರು ಎಷ್ಟು ಜನ ಈಗ ಹೊರಗಿಂದ ಬಂದವರು ಪ್ರವಚನ ಕೇಳಕ್ಕ ಅಂತ ಬಂದರು ಅಂತ ಇಟ್ಕೊಳ್ಳಿ, ಅವ್ರನ್ನ ಎಷ್ಟು ದಿನ ಇಟ್ಕೊಳ್ತಾರೆ? ಅಬ್ಬಬ್ಬ ಅಂದರೆ ಮೂರು ದಿನ ಆರು ದಿನ ಒಂದು ವಾರ ಇಟ್ಕೊಂಡು ಪ್ರಸಾದ ಹಾಕಿ ವಸತಿ ಕೊಟ್ಟು ಎಲ್ಲ ಕೇಳಿಸಿ ನಡೀರಪ್ಪ ಮನೆಗೆ ಅಂತ ಹೇಳ್ತಾರೆ. ಇಲ್ಲೇ ಉಳ್ಕೊಳ್ಳೋಕ್ಕಲ್ಲ ಮಠ ಇರೋದು, ಕೇಳೋದಕ್ಕೆ ಮತ್ತು ಹೋಗೋದಕ್ಕೆ ಅಂತ ಹೇಳ್ತಾರೆ. ಅದೇ ಥರ ನಾನು ಬಂದು ಮೂರು ದಿನ ಆರು ದಿನ ಕೇಳಿ ಹೋಗಿಬಿಟ್ರೆ ನನ್ನ ಕೆಲಸ ಆಗೋದಿಲ್ಲ, ನಾನು ಇಲ್ಲಿ ಉಳ್ಕೊಂಡು ಬಿಡಬೇಕು. ಸರಿ, ಉಳ್ಕೊಳ್ಬೇಕಂದ್ರೆ ಏನು ಮಾಡಬೇಕು? ಏನಾದರೂ ಒಂದು ಇಲ್ಲಿ ಕಾಯಕ ಯಾವುದಿದೆಯೋ ಒಂದು ಕಾಯಕವನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ಬೇಕು. ನಾನು ಅವ್ರನ್ನ ಯಾರನ್ನೂ ಕೇಳೋದು ಬೇಡ, ಅವ್ರು ಯಾರೂ ಗಮನಿಸೋದು ಬೇಡ, ನಾನು ಮಾಡ್ತಾ ಬಂದು ಬಿಡಬೇಕು. ಆವಾಗ ನಾನು ಇಲ್ಲಿ ಉಳ್ಕೊಳ್ಳೋದಕ್ಕೂ ಒಂದು ವ್ಯವಸ್ಥೆ ಆಗುತ್ತೆ, ನನ್ನ ಆತ್ಮಸಾಕ್ಷಿನೂ ಕೂಡ ಒಪ್ಪುತ್ತೆ ಅಂತ ಅಲ್ಲಿ ಆ ಗುರು ಗಜದಂಡ ಸ್ವಾಮಿಗಳ ಒಂದು ಕುದುರೆಗಳು ಇದ್ದವು. ಆ ಕುದುರೆಗಳ ಲದ್ದಿ ಬಳಿಯುವಂಥ ಕೆಲಸ ಯಾರು ಮಾಡ್ತಾರೆ? ಸಾಮಾನ್ಯವಾಗಿ ಯಾರೋ ಒಬ್ರು ಮಾಡ್ತಿರ್ತಾರೆ. ಆದರೆ ಅಂಥ ಕೆಲಸವನ್ನು ಮಾಡೋರು ಇನ್ನೊಬ್ರು ಯಾರಾದರೂ ಸಿಕ್ಕಿಬಿಟ್ರೆ ಅದಕ್ಕಿಂತ ಶ್ರೇಷ್ಠ ಖುಷಿ ಯಾರು ಪಡ್ತಾರೆ? ಯಾಕಂದರೆ ಬೇರೆ ಎಲ್ಲ ಕೆಲಸಗಳಿಗೆ ಎಲ್ಲರೂ ಸಿಗೋರು ಬೇಕಾದಷ್ಟಿದ್ದಾರೆ, ದುಡ್ಡಿಗೆ ಮಾಡೋರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಹೃದಯದಿಂದ ಮಾಡುವ ಸೇವೆ ಅದು ಇಂಥ ಸೇವೆಯನ್ನು ಯಾರು ಮಾಡ್ತಾರೆ? ಇವತ್ತು ನಾವು ಟಾಯ್ಲೆಟ್ ಕ್ಲೀನ್ ಮಾಡೋದೊಂದೇ, ಅವತ್ತು ಕುದುರೆ ಲದ್ದಿ ಬಳಿಯೋದು. ಹಾಗಂತ ಯಾವ ಕೆಲಸಗಳು ಕರ್ಮಗಳು ಕನಿಷ್ಠ ಅಂತ ಅಲ್ಲ ನಿಜ. ಆದರೆ ಸಮಾಜದ ದೃಷ್ಟಿಯಲ್ಲಿ, ಅಭಿಮಾನದ ದೃಷ್ಟಿಯಲ್ಲಿ ಅಭಿಮಾನ ಇಟ್ಟುಕೊಂಡವರು ಮಾಡಲಿಕ್ಕೆ ಈ ಕೆಲಸಗಳು ಸಾಧ್ಯ ಇಲ್ಲ. ಅದೊಂದು ಕರ್ಮ ಕಾಯಕ ಅಂತ ನೋಡಿ ಶ್ರೇಷ್ಠ ಹೃದಯ ವಿಶಾಲ ಇರೋರು ಮಾಡ್ತಾರೆ ಅದನ್ನು. ಎಲ್ಲರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ತ್ರೀಯರನ್ನು ಶಿವಶಕ್ತಿಯರಂತ ಇಂಥ ಒಂದು ನವರಾತ್ರಿಯ ಸಮಯದಲ್ಲಿ ಇವತ್ತಿಗೂ ಸ್ತ್ರೀ ಸಂಕುಲಕ್ಕೆ ಗೌರವ ಯಾಕೆ ಕೊಡ್ತಿದ್ದಾರೆ ಅಂದರೆ, ಒಂದು ಮನೆಯಲ್ಲಿ ಒಬ್ಬ ಸ್ತ್ರೀ ಎಲ್ಲ ಶಕ್ತಿ ರೂಪವನ್ನು ಧಾರಿಸ್ತಾಳೆ. ಅಡಿಗೆ ಮನೆಯಲ್ಲಿ ಹೋದರೆ ಅನ್ನಪೂರ್ಣೇಶ್ವರಿ ಆಗ್ತಾಳೆ, ಸಾಕ್ಷಾತ್ ವ್ಯವಹಾರಗಳಲ್ಲಿ ಬಂದರೆ ಲಕ್ಷ್ಮಿ ಆಗ್ತಾಳೆ, ಮಕ್ಕಳಿಗೆ ಜ್ಞಾನ ಕೊಡುವಾಗ ಸರಸ್ವತಿ ಆಗ್ತಾಳೆ. ಅದೇ ಥರದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಶಿವಶಕ್ತಿ ಆಗ್ತಾಳೆ. ಸಮಯ ಬಂದರೆ ಕಸ ಹೊಡಿತಾಳೆ, ಟಾಯ್ಲೆಟು ಕ್ಲೀನ್ ಮಾಡ್ತಾಳೆ. ಯಾವುದೊಂದು ಬೇಜಾರಿಲ್ಲದೆ ನಿಸ್ವಾರ್ಥವಾಗಿ ವಿಶಾಲ ಹೃದಯದಿಂದ ಮಾಡ್ತಾಳೆ. ಆ ತಾಯಿ ಬಿಟ್ಟು ಬೇರೆ ಯಾರೂ ಕೂಡ ಅಷ್ಟು ಪ್ರೀತಿಯಿಂದ ಆ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಎಲ್ಲಿ ಸ್ವಾರ್ಥ ಮತ್ತು ಅಭಿಮಾನ ಇದೆಯೋ ಅಲ್ಲಿ ಪವಿತ್ರತೆಯ ಒಂದು ಕಾರ್ಯ ಆಗೋದಿಲ್ಲ ಅದು. ಅದೇ ತರಹ ಈ ಜಗತ್ತಿನಲ್ಲಿ ಬೇಕಾದಷ್ಟು ಪವಿತ್ರ ಕಾರ್ಯ ಆಗಬೇಕು ಅಂದರೆ ಅವತ್ತು ಅಂಥ ಸಣ್ಣ ಪುಟ್ಟ ಕಾರ್ಯವನ್ನು ಮಾಡಲಿಕ್ಕೆ ಯಾರೂ ಒಪ್ಪೋದಿಲ್ಲ. ಅಂಥ ಒಂದು ಕೆಲಸವನ್ನು ಸಿದ್ಧಾರೂಢ ಯುಕ್ತಿ ಮಾಡಿ ಆಯ್ದುಕೊಂಡು, ಯಾರೋ ಮೊದಲು ಮಾಯ್ಕೊಂಡು ಬರ್ತಿದ್ರು ಆ ಕಾಯಕ, ಅವ್ರು ಬರೋದಕ್ಕಿಂತ ಮುಂಚೆನೇ ಎಲ್ಲ ಲದ್ದಿಯನ್ನು, ಯಾಕಂದರೆ ಬೆಳಗ್ಗೆನೇ ಎದ್ದು ಬಿಡ್ತಾ ಇದ್ದ, ಎರಡು ಗಂಟೆಗೆ ಮೂರು ಗಂಟೆಗೆ ಎಚ್ಚರ ಆದರೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಧ್ಯಾನ ಮಾಡಿಕೊಂಡು, ಅದು ಗುಪ್ತವಾಗಿ ಯಾರಿಗೂ ಗೊತ್ತಾಗದಂಗೆ ಒಳಗಡೆ ಧ್ಯಾನ, ಹೊರಗಡೆ ಕಾರ್ಯದ ಮೇಲೆ ಗಮನ, ಹೊರಗಡೆ ಯಾವುದೆಲ್ಲ ಒಂದು ವರಾಂಡ ಇತ್ತು ಅದೆಲ್ಲವನ್ನು ಕ್ಲೀನ್ ಮಾಡಿ ಸ್ವಚ್ಛಗೊಳಿಸಿ ಆ ಕುದುರೆಯ ಲದ್ದಿಯನ್ನು ಬಳಿದು ಹನ್ನೆರಡು ವರ್ಷಗಳ ಕಾಲ ಹೀಗೇ ಕಳೀತಾರೆ. ಆದರೆ ಗಜದಂಡ ಸ್ವಾಮಿಗಳು ಅವರನ್ನು ಗುರುತಿಸದೇ ಇರುವಷ್ಟು ಅಶಕ್ತರೇನಾಗಿರಲಿಲ್ಲ. ಗುರುತಿಸಿದರೂ ಕೂಡ ಸಾಕ್ಷಿಯಾಗಿ ಸುಮ್ಮನೆ ನೋಡ್ತಾ ಬರ್ತಾ ಇದ್ರು. ಯಾಕೆ? ಅದು ಬೀಜವಾಗಿ, ಮೊಳಕೆಯಾಗಿ, ಎಲೆಯಾಗಿ, ಗಟ್ಟಿಯಾಗಿ ನಿಂತು ಇಡೀ ಜಗತ್ತಿನಲ್ಲಿ ಬೃಹತ್ ವೃಕ್ಷವಾಗಿ ಬೆಳೆದು ಅದರ ಫಲವನ್ನು ಇಡೀ ಜಗತ್ತು ಪಡೆಯಬೇಕು, ಅದರ ನೆರಳಿನಲ್ಲಿ ಅನೇಕ ಸಂಸಾರಗಳು ಕಟ್ಟಿಕೊಳ್ಳುವಂತಾಗಬೇಕು ಅನ್ನುವಂಥ ಒಂದು ವಿಶಾಲ ದೃಷ್ಟಿಕೋನದಿಂದ ಸಾಕ್ಷಿಯಾಗಿದ್ದರು. ಆದರೆ ಸಮಯ ಬಂದಂತೆ ಹಣ್ಣು ಫಲಿತವಾದ ಮೇಲೆ ಯಾರಿಗೂ ಕೂಡ ಕೂಗಿ ಹೇಳಬೇಕಾಗಿಲ್ಲ. ಅದರ ಸುಗಂಧ ಸಹಜವಾಗಿ ಹರಡುವಂತೆ, ಫಲದ ಒಂದು ಸುವಾಸನೆ ಹರಿಸುವಂತೆ ಸಿದ್ಧಾರೂಢರು ಅಲ್ಲಿರುವಂಥ ಗಜದಂಡ ಶಿವಯೋಗಿಗಳ ಮತ್ತು ಅನೇಕ ಮಹಾತ್ಮರ ಪ್ರವಚನಗಳನ್ನು ಕೇಳಿ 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 ಮನನ ಚಿಂತನೆ ಮಾಡೋದು, ಒಂದಷ್ಟು ಕಾಯಕ ಮಾಡೋದು, ಪ್ರಸಾದ ಸೇವಿಸೋದು, ಹೀಗೆ ಹನ್ನೆರಡು ವರ್ಷಗಳ ಕಾಲ ಕಂಪ್ಲೀಟಾಗಿ ಆ ಒಂದು ಜ್ಞಾನವನ್ನು ಪಡೀತಾರೆ. ಅದಾದ ಮೇಲೆ ಅವರಲ್ಲಿರ್ತಕ್ಕಂಥ ಆತ್ಮ ಜಾಗೃತಿಯನ್ನು ಪಡೆದು ಸತ್ಯ ದರ್ಶನವಾದ ಮೇಲೆ ಆ ಗುರು ಗಜದಂಡವರಿಗೆ ವಾಪಸ್ ಅವರು ಏನು ಲಿಂಗ ಕಟ್ಟಿದ್ರು ಆ ಲಿಂಗವನ್ನು ಕೊಟ್ಟು, ಇನ್ನು ಇದರ ಅವಶ್ಯಕತೆ ನನಗಿಲ್ಲ, ನನಗೆ ಸತ್ಯವಾಗಿರತಕ್ಕಂಥ ಸ್ವಯಂ ಶಿವಪರಮಾತ್ಮನ ಅನುಭೂತಿಯೇ ಆದ ಮೇಲೆ ಆತನನ್ನು ಪಡೆದುಕೊಳ್ಳೋದಕ್ಕೆ ಇರುವ ಈ ಸಾಧನವೂ ಕೂಡ ನಿಮ್ಮ ಹತ್ರನೇ ಇರಲಿ ಅಂತ ಅವರಿಗೆ ಆ ಒಂದು ಗುರುದಕ್ಷಿಣೆಯಾಗಿ ತನ್ನ ಪ್ರಬುದ್ಧತೆಯನ್ನು ಕೊಟ್ಟು ನಿರಹಂಕಾರಿಯಾಗಿ ಅವರಲ್ಲಿ ಸಂಪೂರ್ಣ ಸಮರ್ಪಣೆಯಾಗಿ ದೇಶ ಸಂಚಾರಕ್ಕಾಗಿ ಗುರುಗಳೇ ಅವರನ್ನು ಮತ್ತೆ ಹೊರಗಡೆ ಕಳಿಸ್ತಾರೆ. ನಿನಗೋಸ್ಕರ ಇಡೀ ಜಗತ್ತು ಕಾಯ್ತಾ ಇದೆ ಸಿದ್ಧ, ಹೋಗು ನೀನು, ನೀನು ಬರೀ ಸಿದ್ಧನಲ್ಲ, ಸಿದ್ಧ ಆರೂಢನಾಗಿದೆಯಾ ಅಂತ ಹೇಳಿ ಸಂಚಾರಕ್ಕೆ ಕಳಿಸ್ತಾರೆ. ಅಂದರೆ ಅಂಥ ಒಂದು ದಿಟ್ಟತನದಲ್ಲಿ ತುಂಬ ಶಕ್ತಿ ಅಡಗಿರುತ್ತೆ. ಹಾಗಾಗಿ ವಿವೇಕಾನಂದರಾಗಲಿ, ಸಿದ್ಧಾರೂಢರಾಗಲಿ, ಬಸವಣ್ಣನವರಾಗಲಿ ಎಲ್ಲರೂ ಕೂಡ ಎಲ್ಲರಲ್ಲಿಯೂ ಒಂದೊಂದು ಶಕ್ತಿ ಇದೆ ನಿಜ, ಆದರೆ ಉದ್ದೇಶ ಅವರಲ್ಲಿ ಯಾವ ಸ್ವಾರ್ಥವೂ ಇರಲಿಲ್ಲ, ನಿಸ್ವಾರ್ಥದಿಂದ ಬದುಕಿದ್ದಕ್ಕೆ. ಆದರೆ ಅವರಿಗೆ ಕಷ್ಟಗಳೇನೂ ಕಡಿಮೆ ಆಗಲಿಲ್ಲ, ಸಾಕಷ್ಟು ವಿಘ್ನಗಳನ್ನು ಕೂಡ ನಾವು ನೋಡಿದ್ದೇವೆ. ಅದಕ್ಕೆ ವಿಘ್ನಗಳು ಬೇಕು, ಅವೆಲ್ಲ ನಮ್ಮನ್ನು ಶಕ್ತಿಶಾಲಿಯಾಗಿ ಮಾಡಲಿಕ್ಕೆ ಅಂತಲೇ ವಿವೇಕಾನಂದರು ಹೇಳ್ತಾರೆ. ಅಂಥ ಒಂದು ಶ್ರೇಷ್ಠ ಚಿಂತನೆಯನ್ನು ಇವತ್ತು ಮಾಡ್ತಾ ಈ ಒಂದು ವಿವೇಕ ದರ್ಶನ ಚಿಂತನೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾಕೆ ಅಂತಂದರೆ ಇವತ್ತು ನಾವು ಈ ಚಿಂತನೆಯಲ್ಲಿ ಪೂರ್ತಿಯಾಗಿ ನೋಡಿದ್ದೇನು ಅಂತಂದರೆ, ವಿಘ್ನಗಳು ಬರೋಲ್ಲ ಅಂತಲ್ಲ, ನಾವು ಶ್ರೇಷ್ಠ ಕಾರ್ಯ ಮಾಡ್ತಾ ಇದ್ದೀವಿ, ನಮಗೆ ಭಗವಂತನ ಲಕ್ಷ್ಯ ಇದೆ, ಭಗವಂತನ ಆಶೀರ್ವಾದ ಇದೆ, ನಾವು ಸ್ವಾರ್ಥ ಇಟ್ಕೊಂಡಿಲ್ಲ, ನಿಸ್ವಾರ್ಥ ಜೀವನ ಮಾಡ್ತಿದ್ದೀವಿ ಅಂದಮೇಲೆ ನಮ್ಮದು ಹೂವಿನ ದಾರಿ ಆಗಿರಬೇಕು. ಇದು ನಿಯಮ ಇಲ್ಲ. ಈಗ ನೀನು ಗಟ್ಟಿ ಆಗಿದೆಯಾ, ನಿಸ್ವಾರ್ಥದಿಂದ ನೀನು ಹೋಗು, ಆದರೆ ಅವಮಾನನೂ ಬರುತ್ತೆ, ವಿಘ್ನಗಳು ಬರುತ್ತೆ. ಸಿದ್ಧಾರೂಢರಿಗೆ ಒಂದಲ್ಲ ಎರಡಲ್ಲ, ಸ್ವತಃ ಅವರಿಗೆ ಅನ್ನದಲ್ಲಿ ವಿಷ ಹಾಕಿ ಕೊಡ್ತಾರೆ, ಸ್ವತಃ ಅವರಿಗೆ ಒಂದು ಮನೆಗೆ ಕರೆಸಿ ಕೋಲಿನಿಂದ ಹೊಡಿತಾರೆ, ಬಡಿತಾರೆ, ಸಾಯಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಎಲ್ಲ ಗೊತ್ತಿದ್ದು ಪುಣ್ಯಾತ್ಮ ತ್ರಿಕಾಲ ಜ್ಞಾನಿಯಾಗಿದ್ದು ಸಾಕ್ಷಿಯಾಗಿ ಅವರೆಲ್ಲರಿಗೂ ಅವಕಾಶವನ್ನು ಕೊಡ್ತಾರೆ ಅಂತಂದರೆ ಕಾರಣ ಅವರೆಲ್ಲ ಪೆಟ್ಟುಗಳನ್ನ ತಿನ್ನೋದು, ಎದುರಿಸೋದು ಅವರ ಪಾಪಕರ್ಮಗಳಿಂದಲ್ಲ, ಜಗತ್ತನ್ನು ಪಾಠ ಕಲಿಸುವುದಕ್ಕಾಗಿ ಅವರು ಸಹಿಸಿಕೊಂಡಿರ್ತಾರೆ. ಅದಕ್ಕೆ ಅವರು ಮಹಾತ್ಮರು ಅಂತ ಕರೆಸಿಕೊಂಡಿರೋದು. ಅವರ ತಪ್ಪುಗಳಿಂದ ಅವರು ಯಾವತ್ತೂ ಕೂಡ ಶಿಕ್ಷೆಯನ್ನು ಅನುಭವಿಸಲಿಲ್ಲ. ಅದರ ಜಗತ್ತಿಗೆ ಒಂದು ಸಂದೇಶ ಹೋಗಬೇಕಾಗಿರುತ್ತೆ. ಅದಕ್ಕೆ ಆ ಪವಾಡ ಪುರುಷರಾಗಲಿ, ಸಂತರಾಗಲಿ, ಶರಣರಾಗಲಿ, ಆರೂಢರಾಗಲಿ ಎಲ್ಲರಿಗೂ ಕೂಡ ಅಷ್ಟೊಂದು ಕಷ್ಟಗಳು ಯಾಕೆ ಬರುತ್ತವೆ ಅಂದರೆ, ಅದರಲ್ಲಿ ನಾವು ಕಷ್ಟ ಅಂತ ನೋಡೋದಲ್ಲ, ಇಂಥ ಮಹಾನ್ ಪುರುಷರಿಗೆ ಬಿಡಲಿಲ್ಲಲ್ಲ ಅಂತ ನೋಡಿ ಕುಗ್ಗೋದಲ್ಲ. ಆ ಮಹಾನ್ ಪುರುಷರಿಗೆ ಬಂದಿರೋದ್ರಲ್ಲಿ ಏನೋ ಒಂದು ಮೆಸೇಜ್ ಜಗತ್ತಿಗಿದೆ, ಆ ಸತ್ಯವನ್ನು ನಾವು ನೋಡಿಕೊಂಡು ನಾನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಯಾರು ನೋಡ್ತಾರೆಯೋ ಅವರಿಗೆ ಸತ್ಯ ಅರ್ಥ ಆಗ್ತಾ ಹೋಗುತ್ತೆ. ಅದಕ್ಕೆ ವಿವೇಕಾನಂದರು ಹೇಳೋದು, ಸ್ವಾರ್ಥವೆನ್ನುವುದು ಪ್ರತಿಯೊಬ್ಬರಲ್ಲಿ ಇರುವ ಪ್ರತ್ಯಕ್ಷ ರಾಕ್ಷಸ ಅಂತ. ಪ್ರತಿಯೊಂದು ರೂಪದ ಸ್ವಾರ್ಥವೂ ಕೂಡ ಸೈತಾನನೇ ಅಂತ ಹೇಳ್ತಾರೆ ಅವರು. ಅದಕ್ಕೆ ಸ್ವಾರ್ಥದಿಂದ ಸಾವಿರ ದಿನ ಬದುಕುವುದು ಒಂದೇ, ನಿಸ್ವಾರ್ಥದಿಂದ ಮೂರು ದಿನ ಬದುಕುವುದು ಒಂದೇ. ನಾವೆಲ್ಲರೂ ಕೂಡ ನಿಸ್ವಾರ್ಥವಾಗೋಣ. ಹಾಗಂತ ಹೇಳಿ ನಮ್ಗೆ ಇಚ್ಛೆನೇ ಇರಬಾರ್ದು, ನಾವು ದುಡಿಬಾರ್ದು, ಸಂಪಾದನೆ ಮಾಡಬಾರ್ದು, ಮನೆ ಕಟ್ಟಬಾರ್ದು, ಕಾರ್ ತೊಗೊಳ್ಬಾರ್ದು, ಇದೆಲ್ಲ ಇದನ್ನು ಎಷ್ಟು ಬೇಕಾದರೂ ಮಾಡಿ, ಇದರಿಂದ ಏನೂ ತೊಂದರೆ ಇಲ್ಲ. ನಿಮ್ಮ ಸಂಪಾದನೆ ಪ್ರಾಮಾಣಿಕವಾಗಿರಲಿ, ನೀವು ಪ್ರಾಮಾಣಿಕವಾದ ಸಂಪಾದನೆಯಲ್ಲಿ ಮಸ್ತ್ ವೈಭವಯುತ ಜೀವನನೇ ಮಾಡಿ. ಆದರೆ ಹೊರಗಡೆ ಇರಲಿ ಅವೆಲ್ಲ, ಮನಸ್ಸಿನ ಒಳಗಡೆ ಬೇಡ. ಮನಸ್ಸಿನ ಒಳಗಡೆ ಕಾರಿರಬಾರ್ದು, ಮನೆಯ ಒಳಗಡೆ ಕಾರಿರಲಿ ಪರವಾಗಿಲ್ಲ. ಮನಸ್ಸಿನ ಒಳಗಡೆ ಸಂಬಂಧಗಳ ಆಕರ್ಷಣೆ ಬೇಡ, ಮನೆ ತುಂಬ ಸಂಬಂಧಗಳಿರಲಿ. ಇದನ್ನು ನಾವು ಎಲ್ಲಿಯವರೆಗೆ ಅರ್ಥ ಮಾಡಿಕೊಳ್ಳೋದಿಲ್ಲವೋ ಅಲ್ಲಿಯವರೆಗೆ ನಾವು ಆಧ್ಯಾತ್ಮ ಜೀವನ ಮತ್ತು ಪ್ರಪಂಚ ಪರಮಾರ್ಥವನ್ನು ಸಮಾನವಾಗಿ ತೆಗೆದುಕೊಂಡು ಹೋಗಲಿಕ್ಕೆ ಆಗೋದಿಲ್ಲ. ಇಂಥ ಸತ್ಯ ಚಿಂತನೆಯನ್ನು ನಾವೆಲ್ಲರೂ ಕೂಡ ತಿಳಿದು ಇದನ್ನೇ ವಿವೇಕ ದರ್ಶನ ಅಂತ ಸ್ವೀಕಾರ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿವೇಕ ದರ್ಶನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.